ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನೀವು ನೋಡಿರ್ಬೋದು ಎರಡು ಸಾವಿರದ ಇಪ್ಪತ್ತೈದು ಸ್ಟಾರ್ಟ್ ಆದಾಗಿಂದ I T ಸ್ಟಾಕ್ಗಳ ಇನ್ವೆಸ್ಟರ್ಸಿಗೆ ಏನೂ ಹೆಚ್ಚು ರಿಟರ್ನನ್ನು ಕೊಟ್ಟಿಲ್ಲ, ನೆಗೆಟಿವ್ ರಿಟರ್ನ ಕೊಟ್ಟಾವ. ಅನಾನ ಇವತ್ತಿನ ಈ ವಿಡಿಯೋನ್ಯಾಗ ನಾವು ಮೇನ್ ಮೇನ್ ಇಂಪಾರ್ಟೆಂಟ್ ಏನು I T ಸ್ಟಾಕ್ಸ್ಗಳಿದಾವ ಅವ ಎಷ್ಟು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟಾವ ಎರಡು ಸಾವಿರದ ಇಪ್ಪತ್ತೈದರನಾಗ ಅಂತ ತಿಳ್ಕೊಳ್ಳೋನು. ಮತ್ತು ನೆಗೆಟಿವ್ ರಿಟರ್ನ್ ಎದಕ್ಕೆ ಕೊಟ್ಟಾವ ಎದಕ್ಕೆ ಕೊಟ್ಟಾವ ಅದರಿಂದ ಮೇನ್ ರೀಸನ್ ಏನ, ಮತ್ತು ಮುಂದೆ ಇದೇ ಥರನ ಆಗ್ತೈತಿ I T ಸೆಕ್ಟರ್ದ ಪರಿಸ್ಥಿತಿ ಏನ, ಮತ್ತು ಇಂಪ್ರೂವ್ ಆಗ್ತೈತಿ ಚಲೋ ಆಗ್ತೈತಿ ಏನಂತ ಎಲ್ಲ ಡೀಟೇಲ್ದಾಗ ಸರಳವಾಗಿ ನಾವು ಇವತ್ತು I T sector ಬಗ್ಗೆ ಅನಾಲಿಸಿಸ್ ಮಾಡೋಣ. ಅನಾನ ವೀಕ್ಷಕರೇ, ಈ ವಿಡಿಯೋ ನಾವು ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ನಾವು ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ I T company ಆದ T C S market cap ನೋಡ್ರಿ ವೀಕ್ಷಕರೇ, ಇರ್ತದ ಹತ್ತು ಪಾಯಿಂಟ್ ಎಂಟು ಏಳು ಲಕ್ಷ ಕೋಟಿ ಐತಿ. ಹತ್ತು ಲಕ್ಷ ಕೋಟಿಗಿಂತ ಹೆಚ್ಚು ಮಾರ್ಕೆಟ್ ಕ್ಯಾಪ್ ಐತಿ. ಇದು ಎಲ್ಲಕ್ಕಿಂತ ದೊಡ್ಡ I T company ಅಂತ ನಾವು ಅನ್ಬೋದಾ. Tcs ನೋಡ್ಬೋದಾ, ಎರಡು ಸಾವಿರದ ಇಪ್ಪತ್ತೈದರಿಂದ ಈಗಿನ ತನಕ ವೀಕ್ಷಕರೇ, ಜನವರಿ ಒಂದು ತಾರೀಕಿನಿಂದ ಈಗಿನ ತನಕ ನೋಡ್ರ ಇಪ್ಪತ್ತೇಳು ಪರ್ಸೆಂಟೇಜ್ ನೆಗೆಟಿವ್ ರಿಟರ್ನ್ ಕೊಟ್ಟೈತಿ ಇನ್ವೆಸ್ಟರ್ಸ್ಗೆ. ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ವಿಪ್ರೋ ನೋಡ್ಬೋದಾ, ವಿಪ್ರೋ ವೀಕ್ಷಕರೇ ನೋಡ್ಬೋದು ನೀವು ಒಂದು ವರ್ಷನಾಗ ಅಥವಾ ಎರಡು ಸಾವಿರದ ಇಪ್ಪತ್ತೈದು ಜನವರಿದಿಂದ ಈಗಿನ ತನಕ ನಾವು ಹಿಡಿದ್ರೆ ಹತ್ತೊಂಬತ್ತು ಪಾಯಿಂಟ್ ಎರಡು ಒಂಬತ್ತು ಪರ್ಸೆಂಟೇಜ್ ನೆಗೆಟಿವ್ ರಿಟರ್ನ್ ಇನ್ವೆಸ್ಟರ್ಸ್ ಕೊಟ್ಟೈತಿ. hcl tech ನೋಡ್ಬೋದು ನೀವು ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಐದು ಪರ್ಸೆಂಟೇಜ್ ಇದೇನು ಜನವರಿ ಒಂದು ತಾರೀಕಿನಿಂದ ಈಗಿನ ತನಕ ವೀಕ್ಷಕರೇ ನೋಡ್ಬೋದು hcl ಟೆಕ್ಕನ್ನು ಟ್ವೆಂಟಿ ಫೋರ್ಕಿಂತನೂ ಹೆಚ್ಚು ಪರ್ಸೆಂಟ್ ಬಿದ್ದೈತಿ. ಇದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ ರೀ. ಇನ್ಫೋಸಿಸ್ ನೋಡ್ಬೋದು ಇಪ್ಪತ್ತೆರಡು ಪರ್ಸೆಂಟೇಜ್ ನೆಗೆಟಿವ್ ರಿಟರ್ನ್ ಕೊಟ್ಟೈತಿ ಇನ್ವೆಸ್ಟರ್ಸಿಗೆ ಈ ವರ್ಷನಾಗ. ಟೆಕ್ ಮಹೇಂದ್ರ ನೋಡ್ಬೋದು ಹದಿನೈದು ಪಾಯಿಂಟ್ ಏಳು ನಾಲ್ಕು ಪರ್ಸೆಂಟೇಜ್ ಬಿದ್ದೈತಿ. ಎಲ್ ಎನ್ ಟಿ ಮೈಂಟ್ರಿ ನೋಡ್ಬೋದು ವೀಕ್ಷಕರೇ, ಎಲ್ ಎನ್ ಟಿ ಮೈಂಟ್ರಿನೂ ಹನ್ನೊಂದು ಪಾಯಿಂಟ್ ಸಿಕ್ಸ್ ನೈನ್ ಪರ್ಸೆಂಟೇಜ ಬಿದ್ದೈತಿ ಜನವರಿ ಒಂದು ತಾರೀಕಿನಿಂದ ಈಗಿನ ತನಕ. ಎಲ್ಲ I T ಕಂಪ್ನಿಗಳು ನೋಡ್ರ ವೀಕ್ಷಕರೇ ಹತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ನೆಗೆಟಿವ್ ಇದಾವ. ಇನ್ವೆಸ್ಟರ್ಸ್ಗೆ ರಿಟರ್ನ್ ಕೊಡೋದು ಬಿಡ್ರಿ, ಇವು ಕಂಪ್ನಿಗಳ ಇದ್ದಿದ್ದು ರೊಕ್ಕನೂ ವೀಕ್ಷಕರೇ ಮುಂಚಾವ. ಅದ ಕಾರಣ ಈ ಥರ ಯಾಕಾಗತೈತಿ I T ಸೆಕ್ಟರ್ದ ಸ್ಟಾಕ್ಗಳದ ಪರಿಸ್ಥಿತಿ ಅಂತ ಈಗ ತಿಳ್ಕೊಳ್ಳೋಣ. ಒಂದೇ ಮೇನ್ ರೀಸನ್ ಏನಂತಂದ್ರೆ I T ಇಂಡೆಕ್ಸ್ದ ಈ ಥರ ಪರಿಸ್ಥಿತಿ ಆಗಾಕ ಒಂದೇ ರೀಸನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ ಟೆರಿಫ್. ಡೊನಾಲ್ಡ್ ಟ್ರಂಪ್ ಅವರ ಹಲವಾರು ದೇಶಗಳ ಮ್ಯಾಗ ಟೆರಿಫ್ ಹಚ್ಚತಾರ, ಭಾರತ್ ಮ್ಯಾಗನು ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಹಚ್ಚಿದಾರ. ಅದ ಕಾರಣ ನಮ್ಮ ದೇಶದ I T ಕಂಪ್ನಿಗಳಿಗೆ ಇದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಯಾಕಂತಂದ್ರೆ ವೀಕ್ಷಕರೇ, ನಮ್ಮ ದೇಶದ ಏನು I T ಕಂಪ್ನಿಗಳಿದಾವ ಇವೆಲ್ಲ I T ಕಂಪ್ನಿಗಳ ಹೆಚ್ಚು ಯು ಎಸ್ದ ಕ್ಲೈಂಟ್ಸ್ ಕೂಡೇನ ಕೆಲಸ ಮಾಡ್ತೈತಿ. ಈಗ ಟೆರಿಫ್ ಹಚ್ಚೋ ಕಾರಣ ಇವಕ್ಕೆಲ್ಲ ವೀಕ್ಷಕರೇ ಭಾಳ ಪ್ರಾಬ್ಲಮ್ ಆಗ್ತೈತಿ, ಭಾಳ ವೀಕ್ಷಕರೇ ಕಠಿಣ ಆಗ್ತೈತಿ ಬಿಸ್ನೆಸ್ ನಡ್ಸೋದು ಬೇರೆ ದೇಶಗಳ್ನಾಗ. ಹತ್ರ ಮೇನ್ ಏನಂತಂದ್ರೆ ಯು ಎಸ್ನಾಗ ಯು ಎಸ್ನಾಗನೇ ಎಲ್ಲಕ್ಕಿಂತ ಹೆಚ್ಚು ರೆವೆನ್ಯೂ ನಮ್ಮ I T ಕಂಪ್ನಿಗಳು ಬರ್ತೈತ್ರಿ ಭಾರತದ. ಅಲ್ಲೇ ಟೆರಿಫ್ ಹಚ್ಚೋದ್ರಿಂದ ವೀಕ್ಷಕರೇ I T ಕಂಪ್ನಿಗಳಿಗೆ ಸಮಸ್ಯೆ ಆಗತೈತಿ. ಅದ ಒಂದು ಕಾರಣದಿಂದನೂ I T ಸ್ಟಾಕ್ಗಳು ಈ ಥರ ಬೀಳಾತವಂತ ನಾವು ಅನ್ಬೋದ. ಇದ ಮೇನ್ ರೀಸನ್ ರೀ. ಇದೇನು ವೀಕ್ಷಕರೇ I T ಸೆಕ್ಟರ್ನ ಎಂಪ್ಲಾಯೀಸ್ಗಳು ನೌಕರಿ ಹೋಗಾಕೂ ಕಾರಣ ಇದ ಅಂತ ನನಗೆ ಅನ್ಸತೈತಿ. ಯಾಕಂತಂದ್ರೆ ಎ ಐ ಮತ್ತು ವೀಕ್ಷಕರೇ ಸ್ಕಿಲ್ ಗ್ಯಾಪ್ ಅಂತ ಕಂಪ್ನಿಗಳು ಹೇಳತ್ತಾರ. ಬಟ್ ಮೇನ್ ಏನಂತಂದ್ರೆ ಕಂಪ್ನಿಗಳದ ಅರ್ನಿಂಗ್ಸ್ ಟೆರಿಫ್ ಸಂಬಂಧ ಚಲೋ ಬರ್ವಾತ.
ಈಗ ಅರ್ನಿಂಗ್ಸ್ ಚಲೋ ಬರವತ್ತಂತಂದ್ರೆ ಕಂಪ್ನಿಗಳ ಎಕ್ಸ್ಪೆನ್ಸಸ್ ಕಡಿಮೆ ಮಾಡ್ಬೇಕಾಗ್ತೈತಿ. ಎಕ್ಸ್ಪೆನ್ಸಸ್ ಅಂದ್ರೆ ಖರ್ಚು. ಕಂಪ್ನಿಗಳದ ಖರ್ಚು ಯಾವ ಥರ ಕಡಿಮೆ ಆಗ್ತೈತಿ ರೀ? ಯಾವಾಗ ವೀಕ್ಷಕರೇ ಕಂಪ್ನಿದ ಎಂಪ್ಲಾಯೀಸ್ಗಳನ್ನು ಕಡಿಮೆ ಮಾಡೋಣ, ಅವ್ರದ್ದೇನು ಸ್ಯಾಲ್ರಿ ಇರ್ತೈತಿ ಅದು ಎಕ್ಸ್ಪೆನ್ಸ್ ಇರ್ತೈತಿ, ಖರ್ಚು ಇರ್ತೈತಿ. ಅನಾನ ಎಂಪ್ಲಾಯೀಸ್ಗಳಿಗೆ ತೆಗೆದ್ರೆ ಅವ್ರ ರೊಕ್ಕ ಉಳಿತಾವ, ರೊಕ್ಕ ಉಳಿದು ಅಂತಂದ್ರೆ ಕಂಪ್ನಿಯನ್ನು ಇನ್ನೂ ಬೆಳೆಸ್ಬೋದ, ಕಂಪ್ನಿಗಳದ್ದು ಅರ್ನಿಂಗ್ಸ್ ಚಲೋ ಬರ್ಬೋದು ಅಂತ ಈ ಸ್ಟ್ರಾಟಜಿಯನ್ನು I T ಕಂಪ್ನಿಗಳು ಫಾಲೋ ಮಾಡತ್ತವ. ಅದ ಕಾರಣ ಕಂಪ್ನಿಗಳೂ ಈ ಥರ ಬೀಳತ್ತವ ಮತ್ತು I T ಸೆಕ್ಟರ್ನಾಗ ಇರೋ ಇಂಜಿನಿಯರ್ಸ್ಗಳದನ್ನು ಜಾಬ್ ವೀಕ್ಷಕರೇ ಹೋಗಾತವಂತ ನಾವು ಅನ್ಬೋದ. ಇದ ವೀಕ್ಷಕರೇ ಒಂದನೇ ಮೇನ್ ರೀಸನ್. ಎರಡನೇ ರೀಸನ್ ಏನಂತಂದ್ರೆ ವೀಕ್ಷಕರೇ weak earnings. Quarter three, quarter four, ಈಗ ಕ್ವಾರ್ಟರ್ ಒನ್ ಬಂತ. ಕ್ವಾರ್ಟರ್ ತ್ರೀ ಆಗಲಿ ಕ್ವಾರ್ಟರ್ ಫೋರ್ ಆಗಲಿ ವೀಕ್ಷಕರೇ, ಕ್ವಾರ್ಟರ್ ಒನ್ ಆಗಲಿ, ಮೂರು ಕ್ವಾರ್ಟರ್ನಾಗ I T ಕಂಪ್ನಿಗಳದ ಅರ್ನಿಂಗ್ಸ್ ಅನುಮಾನಕ್ಕಿಂತ ಭಾಳ ಕೆಟ್ಟ ಬರತೈತಿ. ಇದು ಒಂದು ಮೇನ್ ಕಾರಣ ಆಗ್ತೈತಿ. ಯಾವಾಗನು ಸ್ಟಾಕ್ ಮಾರ್ಕೆಟ್ನಾಗ ವೀಕ್ಷಕರೇ ಯಾವುದೂ ಸ್ಟಾಕ್ದ ಏನ್ರೇ ಅರ್ನಿಂಗ್ಸ್ ಚಲೋ ಬರಲಿಲ್ಲ, ಕ್ವಾರ್ಟರ್ಲಿ ರಿಸಲ್ಟ್ ಚಲೋ ಬರಲಿಲ್ಲ ಅಂತಂದ್ರೆ ಎಲ್ಲಕ್ಕಿಂತ ಕೆಟ್ಟ ಪಾಯಿಂಟ್ ಆಗ್ತೈತಿ ರೀ. ಮೇನ್ ವೀಕ್ಷಕರೇ ಇರೋದನ್ನ ಕಂಪ್ನಿಗಳದ ಕ್ವಾರ್ಟರ್ಲಿ ಅರ್ನಿಂಗ್ಸ್ ಅವ ವೀಕ್ ಬಂದು ಅಂತಂದ್ರೆ ಏನೂ ಮಾಡಕ್ಕೆ ಬರಂಗಿಲ್ಲ, ಸೀದಾ ವೀಕ್ಷಕರೇ ಸ್ಟಾಕ್ಗಳೇ ಇದೇ ಥರ ಬೀಳ್ತಾವಂತ ನಾವು ಅನ್ಬೋದು. ಇದು ಎರಡನೇ ರೀಸನ್. ಎರಡನೇ ರೀಸನ್ ಏನಂತಂದ್ರೆ ಕ್ವಾರ್ಟರ್ ಒನ್ದ ಅರ್ನಿಂಗ್ಸ್ ಚಲೋ ಬರವಲ್ಲು, ಅದ ಕಾರಣ ಸ್ಟಾಕ್ ಈ ಥರ ಬೀಳತ್ತವಂತ ನಾವು ಅನ್ಬೋದು. ಈಗ ಬರೀ ಮೂರನೇ ರೀಸನ್ ತಿಳ್ಕೊಳ್ಳೋಣ. ಮೂರನೇ ರೀಸನ್ ಏನಂತಂದ್ರೆ ಯು ಎಸ್ ಫೆಡ್ದ ವೀಕ್ಷಕರೇ ಮೀಟಿಂಗ್. ಯು ಎಸ್ ಫೆಡ್ದೇನು ಮೀಟಿಂಗ್ ಆಗತ್ತವ ಅದ್ರಾಗ ಇಂಟ್ರೆಸ್ಟ್ ರೇಟ್ ಕಡಿಮೆನ ಮಾಡಿಲ್ಲ. ನಿನ್ನೇನು ವೀಕ್ಷಕರೇ ಯು ಎಸ್ ಫೆಡ್ದ ಮೀಟಿಂಗ್ ಇತ್ತ ಮೂವತ್ತೊಂದನೇ ತಾರೀಕು, ಅಲ್ಲಿಯೂ ವೀಕ್ಷಕರೇ ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡಲಿಲ್ಲ. ಮೊದಲು ಎಷ್ಟಿತ್ತಲ್ಲ ರೀ ಅದು ಯಥಾಸ್ಥಿತಿ ಈಗನೂ ಇಂಟ್ರೆಸ್ಟ್ ರೇಟ್ ಇಟ್ಟಾರ. ಈ ಥರ ವೀಕ್ಷಕರೇ ಐದು ಸಲ ಮಾಡಿರಿ ಯು ಎಸ್ ಫೆಡ್ದ ಚೇರ್ಮನ್ ಪವೆಲ್ ಅವರ. ಐದು ಸಲ ಈಗ ನೀವು ಮೀಟಿಂಗ್ ಆಗ್ತಾವಲ್ಲ ರೀ, ಇವ ಐದು ಮೀಟಿಂಗ್ ಆತ ಏನೂ ಚೇಂಜ್ ಮಾಡಿಲ್ಲ, ಎಷ್ಟೈತೆ ಅಷ್ಟೇ ಯಥಾಸ್ಥಿತಿ ಇಟ್ಟಾರ. ಯಾವಾಗನೂ ವೀಕ್ಷಕರೇ ಯು ಎಸ್ ಫೆಡ್ ಚೇರ್ಮನ್ ಅವ್ರ ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡಿರಂತಂದ್ರೆ ನಮ್ಮ ದೇಶದ I T ಕಂಪ್ನಿಗಳ ಬಿಸ್ನೆಸ್ ಮೇನ್ ಹೇಳಿದ್ನಿ ನಿಮಗೆ ಯು ಎಸ್ನಾಗೈತಿ. ಏನ್ರಿ ಅಲ್ಲಿ ಇಂಟ್ರೆಸ್ಟ್ ರೇಟ್ ಕಡಿಮೆ ಆತಂತಂದ್ರೆ ನಮ್ಮ ಕಂಪ್ನಿಗಳಲ್ಲಿ ಕಡಿಮೆ ಬಡ್ಡಿನಾಗ ಸಾಲ ತೊಗೊಂಡ ಕಂಪ್ನಿಯನ್ನು ಬೆಳೆಸ್ಬೋದ. ಕಂಪ್ನಿಯನ್ನು ಬೆಳೆಸಿರಂತಂದ್ರೆ ವೀಕ್ಷಕರೇ ತಂತಾನ ಅರ್ನಿಂಗ್ಸ್ ಹೆಚ್ಚಾಗ್ತೈತಿ. ಅರ್ನಿಂಗ್ಸ್ ಹೆಚ್ಚಾತಂತಂದ್ರೆ ರಿಸಲ್ಟ್ ಚಲೋ ಬರ್ತೈತಿ. ಕ್ವಾರ್ಟರ್ಲಿ ಕ್ವಾರ್ಟರ್ಲಿ ರಿಸಲ್ಟ್ ಹೆಚ್ಚು ಬಂತಂದ್ರೆ ವೀಕ್ಷಕರೇ ತಂತಾನ ಸ್ಟಾಕ್ ಏರ್ತೈತಿ. ಅದ ಕಾರಣ ಫೆಡ್ ಚೇರ್ಮನ್ ಅವರನ್ನು ವೀಕ್ಷಕರೇ ಇನ್ನೂ ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡಿಲ್ಲ. ಕಡಿಮೆ ಮಾಡಬೇಕಾಗಿತ್ತ, ಬಟ್ ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ ಕಾರಣದಿಂದ ವೀಕ್ಷಕರೇ ಕಡಿಮೆ ಮಾಡವಲ್ರವ್ರ. ಬಟ್ ಈಗಾಗಲೇ ಕಡಿಮೆ ಮಾಡಿರಂತಂದ್ರೆ ನಮ್ಮ I T ಕಂಪ್ನಿಗಳದ ಪರಿಸ್ಥಿತಿ ಈ ಥರ ಇರ್ತಿರ್ಕ್ಲೈತಂತ ನನಗನ್ನಿಸ್ತೈತಿ. ಇದು ವೀಕ್ಷಕರೇ ಮೂರನೇ ರೀಸನ್ ಆಗ್ತೈತಿ. ಈಗ ಬರೀ ನಾಲ್ಕನೇ ರೀಸನ್ ತಿಳ್ಕೊಳ್ಳೋಣ ವೀಕ್ಷಕರೇ. ನಾಲ್ಕನೇ ರೀಸನ್ ಏನಂತಂದ್ರೆ ಡಾಲರ್ ಸ್ಟ್ರಾಂಗ್ ಆಗತೈತಿ. ಒನ್ ಡಾಲರ್ ಅಂತಂದ್ರೆ ಈಗ ವೀಕ್ಷಕರೇ ನೋಡ್ಬೋದು ನೀವು ಎಂಬತ್ತೇಳು ಪಾಯಿಂಟ್ ಐದು ನಾಲ್ಕು ರೂಪಾಯಿ ನಡ್ದೈತಿ. ಎಂಬತ್ತೈದು ಅಥವಾ ಎಂಬತ್ತಕ್ಕೆ ಟ್ರೇಡ್ ಆಗ್ತೈತಿ ರೀ ವೀಕ್ಷಕರೇ ಒನ್ ಡಾಲರ್ ಅಂತಂದ್ರೆ ರುಪೀಸ. ಬಟ್ ರುಪೀಸ್ ಈಗ ಸದ್ಯನ ಭಾಳ ವೀಕ್ ಆಗೈತಿ. ರುಪೀಸ್ ವೀಕ್ ಆಗತೈತಿ, ಡಾಲರ್ ಭಾಳ ಸ್ಟ್ರಾಂಗ್ ಆಗತೈತಿ. ಅದ್ರ ಕಾರಣನೂ I T ಕಂಪ್ನಿಗಳ್ಗೆ ಪೆಟ್ಟು ಬೀಳೋ ಸಂಭಾವನೆ ಭಾಳ ಹೆಚ್ಚಿರ್ತೈತಿ. ಈ ವೀಕ್ಷಕರೇ ಡಾಲರ್ ಭಾಳ ಇರತೈತಿ, ಅದ ಅದ ಕಾರಣನೂ ನಮ್ಮ I T ಕಂಪ್ನಿಗಳದ ಪರಿಸ್ಥಿತಿ ಈ ಥರ ಆಗೈತಂತ ನಾವು ಅನ್ಬೋದ. ಇದು ನಾಲ್ಕನೇ ರೀಸನ್ ಆತ್ರಿ.
ಈಗ ಬರೀ ವೀಕ್ಷಕರೇ ಐದನೇ ರೀಸನ್ನ ತಿಳ್ಕೊಳ್ಳೋಣ. ಐದನೇ ರೀಸನ್ ಏನಂತಂದ್ರೆ ಓವರ್ ವ್ಯಾಲ್ಯೂಯೇಷನ್. ನೀವು ನೋಡಿರ್ಬೋದ, ಕೋವಿಡ್ ಆಗಾನ ಏನು ವೀಕ್ಷಕರೇ ಏರಾಕ್ ಸ್ಟಾರ್ಟ್ ಆದ ಕಂಪ್ನಿಗಳ ಎಲ್ಲಕ್ಕಿಂತ ಹೆಚ್ಚು ರಿಟರ್ನ್ I T ಸೆಕ್ಟರ್ನಾಗನ ಆಗೈತಿ. ಅಣ್ಣಾನ ಯಾವಾಗನೂ ವೀಕ್ಷಕರೇ ಯಾವುದೂ ಕಂಪ್ನಿ ಮೊದಲು ಏನ್ರೆ ಭಾಳ ರಿಟರ್ನ್ ಕೊಟ್ಟಿತ್ತಂತಂದ್ರೆ ಈಗ ಕೊಡಂಗಿಲ್ಲ. ಎಕ್ಸಾಂಪಲ್ ವಿಪ್ರೋನ ಹಿಡಿಬೋದ. ವಿಪ್ರೋ ವೀಕ್ಷಕರೇ ಮೊದಲು ಭಾಳ ರಿಟರ್ನ್ ಕೊಟ್ಟೈತ್ರಿ, ಬಟ್ ಈಗ ಸದ್ಯ ರಿಟರ್ನ್ ಕೊಡಾಕನ ಆವತ್ತ. ಎದಕ್ಕಂತಂದ್ರೆ ವೀಕ್ಷಕರೇ ಯಾವಾಗನು ಸ್ಟಾಕ್ ಮಾರ್ಕೆಟ್ನಾಗ ತಿಳ್ಕೊರಿ, ಯಾವುದೂ ಸ್ಟಾಕ್ ಭಾಳ ಏರಿತಂತಂದ್ರೆ ಒಮ್ಮೆಗ ಸ್ವಲ್ಪ ನಿಲ್ತೈತಿ. ಈಗ ಮತ್ತು ವಿಪ್ರೋ ಏರಂಗಿಲ್ಲ ಅಂತ ಅನ್ನಂಗಿಲ್ಲ, ಬಟ್ ವೀಕ್ಷಕರೇ ಈಗ ಸಡನ್ಲಿ ಇನ್ವೆಸ್ಟರ್ಸ್ಗೆ ರಿಟರ್ನ್ ಕೊಡಂಗಿಲ್ಲ. ಅಣ್ಣಾನ I T sector ಭಾಳ ಓಡಿತ್ರಿ ಕೋವಿಡ್ ಆಗಾನ. ಕೋವಿಡ್ ಆಗಾನ ಭಾಳ ಓಡಿದ ಕಾರಣ ಈಗ ಸ್ವಲ್ಪ ವಿಶ್ರಾಂತಿ ತೊಗೊಳತೈತಂತ ನಾವು ಅನ್ಬೋದ. ವ್ಯಾಲ್ಯೂಯೇಷನನ್ನು ವೀಕ್ಷಕರು ಹೆಚ್ಚೈತಿ, ವ್ಯಾಲ್ಯೂಯೇಷನ್ ಪ್ರಕಾರ ಅರ್ನಿಂಗ್ಸ್ ಬರುವಲು, ವ್ಯಾಲ್ಯೂಯೇಷನ್ ಪ್ರಕಾರ ಅರ್ನಿಂಗ್ಸ್ ಬಂದ್ರೆ ಮತ್ತೆ ಸ್ಟಾಕ್ಗಳು ಕಂಟಿನ್ಯೂ ಏರ್ಕೊಂಡು ಹೋಗ್ತಾವ. ಬಟ್ ವ್ಯಾಲ್ಯೂಯೇಷನ್ ಪ್ರಕಾರ ಅರ್ನಿಂಗ್ಸ್ ಬರುವಲು, ಅರ್ನಿಂಗ್ಸ್ ಭಾಳ ವೀಕ್ ಬರತೈತಿ. ಅದು ಒಂದು ಕಾರಣದಿಂದ ವ್ಯಾಲ್ಯೂಯೇಷನನ್ನು ವೀಕ್ಷಕರೇ ಉತ್ತರದ ಈಗ ಸದ್ಯ ಹೈ ಇದ್ದಿದ್ದ ಕಾರಣ ಅಥವಾ ಅನುಮಾನಕ್ಕಿಂತ ಕಡಿಮೆ ಅರ್ನಿಂಗ್ಸ್ ಬರೋದ್ರಿಂದನೂ ವೀಕ್ಷಕರೇ I T ಸೆಕ್ಟರ್ದು ಕಂಪ್ನಿಗಳ ಈಗ ಸದ್ಯ ಇನ್ವೆಸ್ಟರ್ಸ್ಗೆ ಏನೂ ರಿಟರ್ನ್ ಕೊಟ್ಟಿಲ್ಲ, ನೆಗೆಟಿವ್ ರಿಟರ್ನ್ ಕೊಟ್ಟವಂತನೂ ನಾವು ಅನ್ಬೋದ. ಇದು ವೀಕ್ಷಕರೇ ನಾಲ್ಕನೇ ರೀಸನ್ ಆತ. ಈಗ ಬಾರಿ ವೀಕ್ಷಕರೇ ಲಾಸ್ಟ್ ರೀಸನ್ ತಿಳ್ಕೊಳ್ಳೋಣ. ಲಾಸ್ಟ್ ರೀಸನ್ ಏನಂತಂದ್ರೆ ಎಫ್ ಐಜದ ಸೆಲ್ಲಿಂಗ್. ಮತ್ತೆರಡು ಮೂರು ತಿಂಗಳಾತ ಕಂಟಿನ್ಯೂ ಎಫ್ ಐಜ ಸೆಲ್ಲಿಂಗ ಸ್ಟಾರ್ಟ್ ಐತೆ ನಮ್ಮ ದೇಶನಾಗ. ಎಫ್ ಐಜ ಸೆಲ್ಲಿಂಗ್ ಸ್ಟಾರ್ಟ್ ಇರೋ ಕಾರಣನೂ ವೀಕ್ಷಕರೇ I T ಸೆಕ್ಟರ್ಗೆ ಏರಾಕ ಆವತ್ತ ಅಥವಾ I T ಸೆಕ್ಟರ್ದು ಕಂಪ್ನಿಗಳದ ಪರಿಸ್ಥಿತಿ ಈ ಥರ ಐತಂತ ನಾವು ಅನ್ಬೋದ. ಇದು ವೀಕ್ಷಕರೇ ಲಾಸ್ಟ್ ರೀಸನ್ ಆತ. ಈಗ ಬರೀ ನಾವು ಏನು ಮಾಡೋದ, ಇದು ಸೆಕ್ಟರ್ ಇದೇ ಥರ ಉಳಿತೈತೋ ಏನು ಮತ್ತು ಮುಂದೂ ರಿಟರ್ನ್ ಕೊಡ್ತೈತೋ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಈಗ ಸದ್ಯ I T ಸೆಕ್ಟರ್ದ ಪರಿಸ್ಥಿತಿ ಅಷ್ಟೇ ಚಲೋ ಇಲ್ಲ. ಬಟ್ ಯಾವಾಗನ್ನೂ ಇದೇ ಥರ ಪರಿಸ್ಥಿತಿ ಇದ್ದಾಗನೇ ಯಾರು ಧೈರ್ಯ ಮಾಡಿ ಚಲೋ ಕಂಪ್ನಿಗಳ್ನಾಗ ಹೂಡಿಕೆ ಮಾಡ್ತಾನಲ್ಲ ರೀ, ಅವ ವೀಕ್ಷಕರೇ ಮುಂದೆ ರೊಕ್ಕ ಮಾಡ್ತಾನ. ಅದ ಕಾರಣ ಇದೇನು I T ಸೆಕ್ಟರ್ಗಳು ಈಗ ನಮಗೆ ಸ್ವಸ್ಥನ್ಯಾಗ ಅಥವಾ ಬಾಟಮ್ನ್ಯಾಗ ಸಿಗತ್ತಾವ. ಹಂಗೆ ಬಾಟಮ್ನ್ಯಾಗ ಸಿಕ್ಕಾಗ ಚಲೋ ಕಂಪ್ನಿಗಳನ್ನು ನೀವು ತೊಗೋಬೇಕು. ತೊಗೊಳ್ಳೋ ಧೈರ್ಯ ಮಾಡ್ರನ್ನ ಮುಂದೆ ರೊಕ್ಕ ಆಗ್ತೈತಿ. ಬಾಟಮ್ನ್ಯಾಗ ಚಲೋ I T company ಅಂತ ಹೇಳೇನಿ, ಅದು ನಿಮ್ದು ತಲೆ ಇರಲಿ. ಸಿಕ್ಕಿದ I T ಕಂಪ್ನಿಗಳು ನೀವು ಬಾಟಮ್ನ್ಯಾಗ ತೊಗೊಂಡ್ರೆ ನಿಮ್ಮ ರೊಕ್ಕ ಆಗಂಗಿಲ್ಲ. ಬಿಸ್ನೆಸ್ ನೋಡ್ರಿ, I ಟಿನ್ಯಾಗ ಯಾವ ಸೆಕ್ಟರ್ನ್ಯಾಗ ಪರ್ಟಿಕ್ಯುಲರ್ ಕೆಲಸ ಮಾಡ್ತೈತಂತ ನೋಡ್ರಿ, ವ್ಯಾಲ್ಯೂಯೇಷನ್ ನೋಡ್ರಿ, ವ್ಯಾಲ್ಯೂಯೇಷನ್ ಹೈ ಐತೋ ಕಡಿಮೆ ಐತೋ, ವ್ಯಾಲ್ಯೂಯೇಷನು ಕಡಿಮೆ ಐತಿ, ಕಂಪ್ನಿದ ಪ್ರಮೋಟರ್ಸು ಚಲೋ ಇದಾರ, ಚಲೋ ಸೆಕ್ಟರ್ದ ನ್ಯಾಗ I T ಕೆಲಸ ಮಾಡತೈತಿ, ಎ ಐ ಆಗಲಿ, ಹೆಲ್ತ್ ಕೇರ್ನಾಗೂ ವೀಕ್ಷಕರೇ ಭಾಳ ಸ್ಕೋಪ್ ಐತನ ಆ ಥರ ಹೆಲ್ತ್ ಕೇರ್ ಸೆಕ್ಟರ್ನಾಗನು ವೀಕ್ಷಕರೇ ಯಾವ್ಯಾವ I T ಕಂಪ್ನಿಗಳು ಕೆಲಸ ಮಾಡತ್ತವ ಅಂತ ಹಂಗೆಲ್ಲ ವೀಕ್ಷಕರೇ ನೋಡಿ ಒಂದು ಚಲೋ I T ಕಂಪ್ನಿಯನ್ನು ಈ ಕೆಟ್ಟ ಸಮಯನಾಗ ತೊಗೊಂಡ್ರೆ ಅಂತಂದ್ರೆ ಮುಂದೆ ನಿಮ್ಗೆ ಚಲೋ ರಿಟರ್ನ್ ಕೊಡೋ ಸಂಭಾವನೆ ಭಾಳ ಹೆಚ್ಚಿರ್ತೈತಿ. ಅದ ಕಾರಣ ಯಾವಾಗನೂ ಯಾವುದು ಮನುಷ್ಯನ ಪರಿಸ್ಥಿತಿ ಇದೇ ಥರ ಇರಂಗಿಲ್ಲ. ಈಗ ವೀಕ್ಷಕರಿಗೆ ಸೆಕ್ಟರ್ ಪರಿಸ್ಥಿತಿ ಸದ್ಯ ಅಷ್ಟು ಚಲೋ ಇಲ್ಲ, ಬಟ್ ಮುಂದೆ ಇಂಪ್ರೂವ್ ಆಗೇ ಆಗ್ತೈತಿ. ನೀವು ನಮ್ಮ I T sector ಮ್ಯಾಗ ವಿಶ್ವಾಸ ಇಟ್ಟು ಚಲೋ ಕಂಪ್ನಿಗಳನ್ನ ಹೂಡಿಕೆ ಮಾಡಿ ಲಾಂಗ್ ಟರ್ಮ್ ಇಟ್ರಿ ಅಂತಂದ್ರೆ ಖಂಡಿತವಾಗಿ ರೊಕ್ಕ ಆಗೇ ಆಗ್ತೈತೆ ಅಂತ ನನಗೆ ಅನಿಸ್ತೈತಿ. ನಿಮಗೇನು ಅನ್ನಿಸ್ತೈತೆ ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಇವ ಮೇನ್ ರೀಸನ್ ಇದ್ದು I T ಸೆಕ್ಟರ್ದು ಸ್ಟಾಕ್ಗಳು ಬೀಳಾಕ.
ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಒಂದು ಡಿಸ್ಕ್ಲೇಮರ್ ಕೊಟ್ಟು ಬಿಡ್ತೇನೆ, ನಾ SEBI registered ರಿಸರ್ಚ್ ಅನಾಲಿಸ್ಟ್ ಇಲ್ಲ ಮತ್ತು ಫೈನಾನ್ಷಿಯಲ್ ಅಡ್ವೈಸರು ಇಲ್ಲ. ಅದ ಕಾರಣ ನಿಮ್ಮ ಸ್ವಂತ ರಿಸರ್ಚ್ ಅಥವಾ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ದು ಅಡ್ವೈಸ್ ತೊಗೊಂಡನ ಇವೆಲ್ಲ ಕಂಪ್ನಿಗಳ್ನ್ಯಾಗ ಹೂಡಿಕೆ ಮಾಡಿರಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆಲ್ಲ ಡೀಟೇಲ್ದಾಗ ಗುರ್ತ ಇರ್ಬೋದು ಅಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಚಾನಲ್ ಮೇಲೆ ನಾ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.